ರಾಗಿ, ಜೋಳ, ಸಜ್ಜೆ ಇವೆಲ್ಲ ಮೊಳಕೆ ಕಟ್ಟಿ ನೋಡಿ ಆ ಥರ ನ್ಯಾಚುರಲ್ಲಾಗಿ ಬೆಳೆದ್ರೆ ನಮಗೂ ಒಂಥರ ಆ ರೋಗ ಕಾಯಿಲೆಗಳು ಬರೋಲ್ಲ.
ಹಾಂ ಹಾಂ ಹಾಂ
ಇವಾಗ 2 ದಿವಸದ್ದು ಮೊಟ್ಟೆ ಇದು ಈ ಥರ ಬಂದಿರೋದು ಇಟ್ಕೊಂಡು ಆಮೇಲೆ ಕಾವು ಕುಣಿಸ್ತೀವಿ.
ಹ್ಞೂ ಹ್ಞೂ
ಇದು ಏನು ಗೊತ್ತಾ, ಏನುಗಳು ಏನು ಬಿಡಲ್ಲ. ನಾಟಿ ಕೋಳಿಗೆ ಅಷ್ಟೇ 3 ಡ್ರಾಪ್ಸ್ ಕೊಟ್ಬಿಟ್ರೆ ಯಾವ ರೋಗನೂ ಬರಲ್ಲ.
ಹ್ಞೂ ಹ್ಞೂ
ನೋಡಿ, ಪ್ರಾಂಪ್ಟಾಗಿ ಮಾಡಿದ್ರೆ ಪ್ರತಿಯೊಂದು ಕೆಲಸನೂ ಲಾಭ ಇದ್ದೇ ಇರುತ್ತೆ.
ಹ್ಞೂ
ಶ್ರದ್ಧೆಯಿಂದ ಮಾಡಬೇಕು. ಯಾವ ಸರ್ ನಮಸ್ಕಾರ, ನನ್ನ ಹೆಸರು ಕೃಷ್ಣಪ್ಪ ಅಂತ. ಇದೇ ಬೇಗೂರು ಗ್ರಾಮದಲ್ಲಿರೋದು.
ಓಕೆ.
DLF ಹಿಂದೆ ಬರುತ್ತೆ.
ಹಾಂ
ನಮ್ಮ ತೋಟದಲ್ಲಿ ಶೆಡ್ ಕಟ್ಬಿಟ್ಟು ಕೋಳಿ, ನಾಟಿ ಕೋಳಿ ಮೇಯಿಸ್ತಾ ಇದ್ದೀವಿ.
ಹಾಂ
ಈ ನೋಡಿ, ಆ ಮರಿಗಳಿಗೆ ಕೋಳಿಗಳಿಗೆ ನಾವು ದಿನ ಈ ಮೊಳಕೆ ಕಾಳು ಆರ್ಗ್ಯಾನಿಕ್ ಥರ ಬೆಳೆಸೋದಕ್ಕೆ ಈ ಮೊಳಕೆ ಕಾಳು, ರಾಗಿ, ಜೋಳ, ಸಜ್ಜೆ ಇವೆಲ್ಲ ಮೊಳಕೆ ಕಟ್ಟಿ ಆ ಕೋಳಿಗಳಿಗೆ ಕೊಡ್ತೀವಿ.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ಮರಿಗಳಿಂದ ಹಿಡ್ಕೊಂಡು ದೊಡ್ಡ ಕೋಳಿಗಳಿಗೆಲ್ಲ ಕೊಡ್ತಾಯಿರ್ತೀವಿ.
ಹಾಂ.
ಇವು ಬರ್ತಾ ಇರುತ್ತೆ ಮೊಳಕೆ, ಹಾಗೆ ಕೊಡ್ತಾ ಇರ್ತೀವಿ.
ಸರ್, ಮೊಳಕೆ ಕಟ್ಟಿ ಕೊಡೋಕೆ ಏನು ಉದ್ದೇಶ ಸರ್?
ಪುನಃ
ಈಗ ಹಂಗೆ ಕೊಡ್ಬೋದಲ್ಲ?
ಅದು ಪ್ರೋಟೀನು ಅದು ಜಾಸ್ತಿ ಸಿಗುತ್ತೆ ಅವಾಗೆ, ಬೆಳವಣಿಗೆ ಚೆನ್ನಾಗಾಗುತ್ತೆ.
ಹಾಂ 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 ಹಾಂ
ಆದರೆ ತುಂಬ ಒಳ್ಳೆ ಫುಡ್ಡು ಅದು, ರುಚಿ ಆ ಥರ ತಿನ್ನೋರೇ ಹೇಳ್ತಾರೆ. ಯಾಕಂದರೆ ಆ ಥರ ಮೊಳಕೆ ಅದೆಲ್ಲ ಕೊಟ್ಟರೆ ಯಾವ ರೋಗನೂ ಬರಲ್ಲ, ಯಾವ ರೋಗನೂ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಇವು ಈ ಜಾಸ್ತಿ ಇಂಪಾರ್ಟೆಂಟ್ ಇವಿಗೆ. ಈ ಮರಿ ಮಾಡೋಕ್ಕೆ ಕುಣ್ಸಿರ್ತೀವಲ್ಲ, ಅವುಗೆ ಜಾಸ್ತಿ ಇಂಪಾರ್ಟೆಂಟ್ ಇವು ಮೊಳಕೆ ಕಾಳು ಅದು ಕೊಡೋದು.
ಹೌದು. ಹಾಂ
ಇವಿಗೂ ಇಂಪಾರ್ಟೆಂಟೇ, ಅವಾಗ ಜಾಸ್ತಿ ಇಂಪಾರ್ಟೆಂಟ್. ಈ ಕಾವು ಕುಣ್ಸಿರೋವಾಗ ಚೆನ್ನಾಗಿ ತಿನ್ನುತ್ತೆ.
ಹ್ಞೂ ಹಾಂ
ಚೆನ್ನಾಗಿ ಮೊಳಕೆ ಕಟ್ಟಿ ಹಾಕಿದ್ರೆ ಮೇವು, ಸಜ್ಜೆ, ರಾಗಿ, ಗೋಧಿ, ಆಮೇಲೆ ಈ ಇವೆಲ್ಲ ಮೊಳಕೆ ಕಟ್ಬಿಟ್ಟು ನಾವು ಹಾಕ್ತೀವಿ.
ಹ್ಞೂ ಹಾಂ ಹ್ಞೂ
ಹಾಗೇನೂ ಹಾಕ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಜೋಳ ಮುಸ್ಕಿನ ಜೋಳ ಅದು ನುಚ್ಚು ಹಾಕ್ತೀವಿ.
ಹಾಂ ಹಾಂ
ನುಚ್ಚು ಮಾಡಿಸಿ ದೊಡ್ಡ ಕೋಳಿಗಳಿಗೆ ದೊಡ್ಡದಾಕಿದ್ರು ತಿಂತವೆ ಅವು.
ಹಾಂ
ಈ ಥರ ಮಾಡಿ ಬಿಡ್ತೀವಿ. ಇವಾಗ ಬಿಡ್ತೀವಿ ನೋಡಿ, ಅವು ಒಳಗೆ ನಾವು ಬಾಕಲು ತೆಗೆದ್ರೇ ಈಚೆ ಬರ್ತವೆ.
ಹಾಂ ಹಾಂ.
ಈಚೆ ಬಂದಾಗ ಎಲ್ಲ ಮೇಯ್ಕೊಂಡು ಅವು ಹೋಗ್ತವೆ.
ಹಳ್ಳಿ ಕಡೆಲೆ ನ್ಯಾಚುರಲ್ ಆಗಿ ಎಲ್ಲ ಹೊಲದಲ್ಲೇ ಸಿಗುತ್ತೆ, ಹಳ್ಳಿಲಿ ಭೂಮಿಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಆ ಥರ ಇಲ್ಲದೆ ಇರೋದ್ರಿಂದ ನೀವೇ ಎಲ್ಲನ ರೆಡಿ ರೆಡಿ ಮಾಡಿಬಿಟ್ಟು ನಾಟಿ ಕೋಳಿ ಹೆಂಗೆ ಬೆಳೆಸ್ತಾರೆ ಅದೇ ಥರ.
ಹೌದು ಹೌದು ಹೌದು. ಇದು ಯಾಕಂದರೆ ನಾವು ನಮ್ಮ ತಾಯಿಯವರು ಅವರೂ ಈ ಕೋಳಿ ಅವಾಗ ತಿಪ್ಪೆ ಇದ್ವು, ಹಸುಗಳಿದ್ವು.
ಹೌದು ಹೌದು
ತಿಪ್ಪೆ ಮನೆ ಮುಂದೆ ಮೇಯಿಸಿದ್ರೆ ಆ ತಿಪ್ಪೆನೆಲ್ಲ ಹಾಕೊಂಡು ತಿನ್ನವು.
ಹಾಂ ಹೌದು
ಹುಳ ಹುಟ್ರೆ ಅವೆಲ್ಲ ಸಿಗೋದು.
ಹ್ಞೂ
ಮೇಯ್ಕೊಂಡು ನಾವು ಆವಾಗ ಏನೂ ಆಗ್ತಾ ಇರಲಿಲ್ಲ. ನಾವು ಬೆಳೆಯೋ ರಾಗಿ ಅದು ಇದು ನಾವು ಮಾಡ್ತೀವಲ್ಲ ಮನೆಗೆ, ಅವೆಲ್ಲ ತಿನ್ಕೊಂಡು ಅಲ್ಲೇ ದೊಡ್ಡವಾಗವು. ಇವಾಗ ಆ ಥರ ಇಲ್ಲ. ಇವಾಗ ಎಲ್ಲ ಸಿಟಿ ಆಯ್ತಲ್ವಾ, ಸಿಟಿ ಆಗೋದ್ರಿಂದ ನಾವು ಪರ್ಚೇಸ್ ಮಾಡ್ಕೊಂಡು ಬಂದೇ ಮೇಯಿಸ್ಬೇಕು ಪ್ರತಿಯೊಂದೂ.
ಹಾಂ, ಹೌದೌದು. ಹ್ಞೂ
ನಾವು ಇವಾಗ ಉತ್ಪಾದನೆ ಇಲ್ಲ. ಇವಾಗ ಈ ಕೋಳಿ ಸಾಕ್ಬೇಕಂದ್ರೆ ನಾವು ಅಂಗಡಿಯಿಂದ ತಂದು ಅವು ಮೇವು ಹಾಕ್ಬಿಟ್ಟು ಮೇಯಿಸ್ಬೇಕು.
ಹಾಂ ಹಾಂ
ಅದರಿಂದ ನಮ್ಗೆ ಯಾಕಂದರೆ ಬೇರೆ ಫುಡ್ ಏನು ಒಳ್ಳೆ, ಯಾಕಂದರೆ ನ್ಯಾಚುರಲ್ಲಾಗಿ ಇಲ್ಲಿ ಮೇಯಿಸ್ತೀವಲ್ಲ, ಆ ಒಂದು ಇದರಿಂದ ನಾಟಿ ಕೋಳಿ ಚೆನ್ನಾಗಿ ಉತ್ಪಾದನೆ ಚೆನ್ನಾಗಿ ಬರುತ್ತೆ.
ಹೌದು
ಒಳ್ಳೆ ಈ ಮೊಳಕೆ ಅದೆಲ್ಲ ಕಟ್ಟಿರೋದ್ರಿಂದ ರೋಗ ಕಮ್ಮಿ ಬರೋದಿಲ್ಲ.
ಹೌದು
ಆ ಒಂದು ಇದರಿಂದ ದೃಷ್ಟಿಯಿಂದ ಇಟ್ಕೊಂಡು ನಾವು ಖರ್ಚಾದ್ರೂ ಪರವಾಗಿಲ್ಲ, ಒಳ್ಳೆ ತಗೊಂಡೋಗೋರಿಗೆ ಒಳ್ಳೆ ರುಚಿಯ ಥರ ಸಿಗಬೇಕು ಕೋಳಿ.
ಹೌದು. ಹ್ಞೂ
ನಾಟಿ ಕೋಳಿ ಅಂದರೆ ಆ ಥರನೇ ಸಿಗ್ಬೇಕು.
ಹ್ಞೂ
ಇನ್ನೂ ಬರಬೇಕದು, ಇನ್ನೂ ಬರ್ತಾ ಇರುತ್ತೆ.
ಹಾಂ ಹಾಂ ಹಾಂ
ಆ ಬಂದಿರೋದು ಬಂದಿರೋದು ನಾವು ಇಡ್ತಾ ಇರ್ತೀವಿ ಕೋಳಿಗೆ, ಇದು ಹಿಂಗೆ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಮುಚ್ಚಿಬಿಡ್ತೀವಿ ಇವಾಗ.
ಹ್ಞೂ
ಇನ್ನು ಸ್ವಲ್ಪ ದೊಡ್ಡದು ಬರುತ್ತೆ, ಇಷ್ಟಿಷ್ಟುದ್ದ ಬರುತ್ತೆ, ಒಂದು ಅರ್ಧ ಅಡಿ ಮೇಲೆ ಬರಬೇಕು.
ಹಾಂ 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 ಹಾಂ
ಅದು ಬಂದಮೇಲೆ ಒಳ್ಳೆ ಅವಕ್ಕೆ ಒಂದು ಚೂರು ಬಿಡೋದಿಲ್ಲ.
ಹಾಂ
ಅವು ತೆಗೆದುಬಿಟ್ಟು ಹಾಕ್ಬಿಟ್ರೆ ಒಂದು ಚೂರು ಬಿಡ್ದಿರ ತಿಂದಾಕ್ತವೆ.
ಹಾಂ.
ಒಳಗಿದೆ, ಶೆಡ್ ಒಳಗಿದ್ದಾವೆ.
ಕೋಳಿ ಇದ್ರೊಳಗಿದೆ.
ಹ್ಞೂ, ಒಳಗಿದ್ದಾವೆ ನೋಡಿ. ಆ ಬಾಕಲು ತೆಗೆ.
ಸೊ ನೈಟೆಲ್ಲ ಇದ್ರೊಳಗೆ ಕೂಡ ಹಾಕ್ತಾರೆ.
ಹಾಂ ಹಾಂ
ಹ್ಞೂ
ನೋಡಿ, ಬಾಕಲು ತೆಗಿತಾನೆ ಎಲ್ಲ ಈಚೆ ಬಂದ್ಬಿಡ್ತವೆ ನೋಡಿ. ಅಲ್ಲಿ ಬಂದಾಗ ಅವೆಲ್ಲ ಮೇದಾಗ್ತವೆ.
ಹಾಂ, ಹೌದು. ಹಾಂ, ಸೊ ಈಗ ಅದು ಮೊಳಕೆ ಕಾಳು ಆ ಥರ ಒನ್ ಟೈಮಿಗೆ ಕೊಡ್ತೀವಿ ಡೈಲಿ?
ಹಾಂ, ಡೈಲಿ ಕೊಡ್ತೀವಿ. ಅದಾಗ್ತಾ ಪುನಃ ಹಂಗೆ ಮೊಳಕೆ ಕಾಳು ಹಾಕ್ತಾ ಇರ್ತೀವಿ.
ಹಾಂ
ಹಾಕಿದ್ಮೇಲೆ ಅದು ಹಂಗೆ ಬೆಳೀತಾ ಇರುತ್ತೆ. ಇನ್ನೂ ಅರ್ಧ ಅಡಿ ಹಂಗೆ ಬರಬೇಕು.
ಹಾಂ,
ಅರ್ಧ ಅಡಿ ಬಂದಮೇಲೆ ಇನ್ನೂ ಒಳ್ಳೆ ಫುಡ್ ಅದು.
ಒಳ್ಳೆ ಫುಡ್ಡು. ಇದ್ರ ಜೊತೆ ಬೇರೆ ಇನ್ನೇನು ಫುಡ್ ಕೊಡ್ತೀರಾ ಸ್ವಲ್ಪ ಇದು ಒಳಗೆ?
ಇದು ಬೇರೆ ಫುಡ್ಡು ಅಂದರೆ ಚಿಕ್ಕ ಮರಿಗಳಿಗೆ ಈ ಫೀಡ್ಸ್ ಕೊಡ್ತೀವಿ
ಇಲ್ಲ ಇಲ್ಲ, ನೆಕ್ಸ್ಟ್ ಇಲ್ಲ ಇದು
ನೋಡಿ. ಇದು ಫೀಡ್ಸ್ ಅದು.
ಇದು ಯಾವ್ದಕ್ಕೆ ಸರ್ ಇದು?
ಇದು ಚಿಕ್ಕ ಮರಿಗಳಿಗೆ, ಮರಿ ನಾವು ಕಾವು ಕುಣಿಸ್ತೀವಲ್ಲ, ಬರುತ್ತಲ್ಲ ಈಚೆ,
ಹ್ಞೂ ಹ್ಞೂ
15 ದಿನ ಒಂದು ತಿಂಗಳು ಮರಿಗಳು.
ಈಚೆ ಬಂದಾಗ ಒಂದು 2 ವಾರ ಇದು ಕೊಡ್ತೀವಿ.
ಹ್ಞೂ 2 ವಾರ.
ಹ್ಞೂ, ಈ ಫೀಡ್ಸ್ ಕೊಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ 2 ವಾರ ಆದಮೇಲೆ ಇದು ಕೊಡ್ತೀವಿ.
ಹಾಂ ಹಾಂ
ಇದು ಸಣ್ಣದು, ಇದು ಕೊಡ್ತೀವಿ. ಇದಾದಮೇಲೆ ನೋಡಿ ಅಲ್ಲಿ ಇದಿದೆ, ಈ ಜೋಳ.
ಹ್ಞೂ ಹ್ಞೂ
ನೋಡಿ ಈ ಥರದ್ದು ಜೋಳ, ಸಜ್ಜೆ ಮಿಕ್ಸು ಅದು ಕೊಡ್ತೀವಿ.
ಜೋಳ. ಹಾಂ. ಹ್ಞೂ.
ಈ ಸಜ್ಜೆ ಇದು ಸಜ್ಜೆ ಇದೆ ನೋಡಿ, ಇದೆಲ್ಲ ಸಜ್ಜೆ.
ಸಜ್ಜೆ ಇದು. ಹೌದು. ಹೌದು.
ಅದೆಲ್ಲ ಮಿಕ್ಸ್ ಮಾಡಿ ಮೊಳಕೆ ಕಟ್ತೀವಿ. ಮೊಳಕೆ ಕಟ್ಟಿದ ಮೇಲೆ ನೋಡಿ ಇದು ಎಲ್ಲ ಮಿಕ್ಸು ನೋಡಿ.
ದೊಡ್ಡ ಕೋಳಿಗೆ.
ದೊಡ್ಡ.
ಕೋಳಿಗಳಿಗೆ, ದೊಡ್ಡ ಕೋಳಿಗಳಿಗೆ ಅವಾಗೆಲ್ಲ ಇದು ಡೈಲಿ ಹಾಕ್ತೀವಿ, ಡೈಲಿ ಹಾಕ್ತೀವಿ.
ಹ್ಞೂ.
ಆಮೇಲೆ ಸೀಟು ತೌಡು ಥರ, ತೌಡು ಇದು ಇಂಪಾರ್ಟೆಂಟು.
ಹ್ಞೂ.
ನಾವು ಕಲಿಸ್ಬಿಟ್ಟು ನೋಡಿ, ಇದು ಕಲಿಸ್ಬಿಟ್ಟು ಹಿಟ್ಟು ಮಾಡ್ತೀವಿ.
ಹಾಂ ಹಾಂ. ಹಿಟ್ಟು ಮಾಡ್ಸಿದ್ದೀರಾ ಇದು?
ಹಿಟ್ಟು ಮಾಡಿಬಿಟ್ಟು ಡೈಲಿ ಕೊಡ್ತೀವಿ ಅವಾಗೆ.
ಏನ ಸರ್ ಹಿಟ್ಟು ಅದು?
ಅದು ಎಲ್ಲ ಮಿಕ್ಸ್ಡು, ರಾಗಿ, ಗೋಧಿ, ಸಜ್ಜೆ ಎಲ್ಲ, ಅಕ್ಕಿದು ಎಲ್ಲ ಮಿಕ್ಸ್ ಇರುತ್ತೆ.
ಹಾಂ.
ಅದು ಮಿಕ್ಸ್ದು ಅದು ಏನು ಗೊತ್ತಾ, ಒಂದು ಬೇಸನಲ್ಲಿ
ಹಾಂ. ಹ್ಞೂ.
ಹಾಕ್ಬಿಟ್ಟು ನೋಡಿ ಇದು
ಹ್ಞೂ. ಎಲ್ಲ ಕಲಿಸ್ತೀರಾ?
ಎಲ್ಲ ಕಲಿಸ್ಬಿಟ್ಟು ತೌಡು ಥರ. ಮೊದಲು ಮಿಷಿನ್ಗಳಲ್ಲಿ ಭತ್ತ ಹಾಕ್ಸೋರು ಹಳ್ಳಿಗಳಲ್ಲಿ, ಇವಾಗೆಲ್ಲ ಲೇಟೆಸ್ಟ್ ಬಂದ್ಬಿಟ್ಟಿದೆ.
ಹೌದು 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 ಹೌದು. ಹೌದು.
ಆ ಭತ್ತ ಹಾಕ್ಸಿದಾಗ ತೌಡು ಅಂತ ಬರೋರು, ನಮ್ಮ ಹಳ್ಳಿ ಭಾಷೆಯಲ್ಲಿ ತೌಡು ಅಂತಾರೆ ಅದನ್ನು.
ಹೌದು. ಹಾಂ ಹಾಂ.
ಆ ತೌಡನ್ನ ಅದನ್ನ ತಗೊಂಡು ಕಲಿಸ್ಬಿಟ್ಟು ಇಟ್ಬಿಟ್ರೆ ಒಂದು ಚೂರು ಬಿಡ್ತಾ ಇರಲಿಲ್ಲ ಅವು.
ಹ್ಞೂ.
ಹಸುಗಳಿಗೂ ಹಾಕ್ತಾ ಇರೋದು, ಹಸುಗಳಿಗೂ ಎಮ್ಮೆಗಳಿಗೂ. ಯಾಕಂದರೆ ಆವಾಗ ಮೊದಲು ಎಮ್ಮೆಗಳು ಹಸುಗಳು ಇದ್ವು.
ಹೌದು.
ಅದು ಬಿಟ್ಟು ಕೋಳಿಗಳಿಗೂ ಹಾಕ್ತಾಯಿದ್ರು ತೌಡು ಅಂತ. ಆ ತೌಡು ಹಾಕ್ಬಿಟ್ರೆ ಕಲಿಸ್ಬಿಟ್ಟು ತೌಡು ಥರ ಅದು ಕಲ್ಸಿದ್ಯಲ್ಲ ನೀನು, ಕಲ್ಸಿಲ್ವಾ? ಅದು ಕಲ್ಸಿದ್ಯಾ?
ಹ್ಞೂ, ಇಲ್ಲ, ಕಳಿಸ್ಬೇಕು.
ಹಿಟ್ಟು ಕಲ್ಸಿದ್ಯಾ? ಹಾಂ, ಕಲಿಸ್ಬಿಟ್ಟು ಡೈಲಿ ಇಕ್ತಾರೆ. ಅದು ಸಾಯಂಕಾಲ ಒಳಗೆ ಬರೋ ಹೊತ್ತಿಗೆ ಎಲ್ಲ ತಿಂದಾಕ್ತವೆ, ಒಂಚೂರು ಬಿಡಲ್ಲ ಅದು.
ಹಾಂ.
ಜಾಸ್ತಿ ಚೆನ್ನಾಗಿ ತಿನ್ನೋದು ಇದನ್ನೇ.
ಓಕೆ.
ಅವು ಜೋಳ ಇವೆಲ್ಲ ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ. 15-16 ರೂಪಾಯಿ ಇರೋದು 35 ರೂಪಾಯಿ ಆಗಿದೆ ಕೆಜಿ ಈಗ.
ಓಹೋ ಹೋ.
ಹೌದು, ನಮ್ಮದು ರೇಟ್ ಮಾತ್ರ 400 450 ಮಾರ್ತಾಯಿದ್ವಿ ಮೊದಲು, ಈಗ 500 ರೂಪಾಯಿ ಮಾರ್ತೀವಿ.
ಹಾಂ.
50 ರೂಪಾಯಿ ಅಷ್ಟೇ ಕೆಜಿ ಮೇಲೆ. ಇಲ್ಲಿ ನೋಡಿದ್ರೆ ಡಬ್ಬಲ್ಕಿಂತ ಜಾಸ್ತಿ ರೇಟ್ ಆಗಿದೆ ಕೆಜಿ ಮೇಲೆ.
ಹೌದು.
ಯಾವ ಥರ ಮೇಂಟೈನ್ ಮಾಡಬೇಕು ಅಂದರೆ ಹಳ್ಳಿ ಮೊದಲು ಹಳ್ಳಿ ಥರ ಆಚೆ ಬಿಡೋರು, ಕೆಲವ್ರು ಕೊಯ್ಕೊಂಡು ತಿಂದ್ಬಿಡೋರು, ಒಂದು 2 3 ಹಿಂಗೆ ಮಾರ್ತಾರೆ. ಈ ಥರ ಫಾರಮ್ಮು ಇದು ಮಾಡ್ಕೊಂಡು ಮಾಡಬೇಕಾದ್ರೆ ಖರ್ಚು ಬಂದೇ ಬರುತ್ತೆ.
ಹೌದು.
ನೋಡಿ ಮೊಟ್ಟೆ ನೋಡಿ ಈ ಥರ ಬರ್ತಾ ಇರುತ್ತೆ.
ಹ್ಞೂ. ಸರ್, ಇದಕ್ಕೆ ರಾಗಿ ಒಳಗೆ ಏನು ಕಟ್ಟಿರೋದು ಉದ್ದೇಶ?
ಅಲ್ಲ, ಇದೇನು ಹೊಡಿಬಾರ್ದು ಅಂತ ಇದಿರುತ್ತಲ್ವಾ, ಒಂದು ಲೈನಾಗಿ ಹಿಂಗಿಡ್ತೀವಿ. ಬಂದಿರೋದು ಈಗ ಎಲ್ಲ ಬಂದಿರೋದು, ಇವಾಗ 2 ದಿವಸದ್ದು ಮೊಟ್ಟೆ ಇದು. ಈ ಥರ ಬಂದಿರೋದು ಇಟ್ಕೊಂಡು ಆಮೇಲೆ ಕಾವು ಕುಣಿಸ್ತೀವಿ.
ಕೋಳಿನ?
ಹ್ಞೂ, ಇವಾಗ ಬಂದು ಇವಾಗ 30, 40, 50 ಆದಾಗ, ಯಾಕಂದರೆ ಯಾರು ತಗೊಂಡೋಗಿ ಹೋಗಕ್ಕೆ ಬರ್ದಿಲ್ಲ ಅಂದರೆ ಹಾಗೆ ನೋಡಿ ಅದು ಮೊಟ್ಟೆ ಇಡಕ್ಕೆ ಕುಂತಿರೋದು ಮೇಲೆ ನೋಡಿ.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ, ನೋಡಿ ಬಿಡಿ.
ಹಾಂ, ಮೊನ್ನೆ ಹಾಕ್ಕೊಂಡಿದ್ದೀರಲ್ಲ ಅದು, ಮೊನ್ನೆ ಹಾಕ್ಕೊಂಡಿದ್ದು ಅದು ನೋಡಿ. ಇಲ್ಲಿ ಒಳಗಡೆನೂ ಇದೆ. ಅವು ಬರ್ತಾ ಇರ್ತಾರೆ ಕೋಳಿ, ಯಾಕಂದರೆ ಇದು ತಗೊಂಡು ಹೋಗಕ್ಕೆ ಬರ್ತಾ ಇರ್ತಾರೆ.
ಹಾಂ.
ಇಷ್ಟೊತ್ತಲ್ಲಿ ಒಳಗೆ ಬಿಟ್ಬಿಟ್ರೆ ಆಚೆ ಸಿಗೋದಿಲ್ಲ, ಅದಕ್ಕೆ ಇಲ್ಲಿ ಒಳಗೆ ಬಿಟ್ಟಿರ್ತೀವಿ ಕೊಡೋಕ್ಕೆ.
ಹ್ಞೂ. ಇವು ಕೊಡಕ್ಕೆ ರೆಡಿ ಆಗಿದ್ದಾವೆ.
ಅವು ಅಕಸ್ಮಾತ್ ಅವು ಸಾಯಂಕಾಲ ಬಂದರೆ ಅದರಲ್ಲಿ ಬೇಕಾದರೆ ಕೊಡ್ತೀವಿ.
ಈಗ ಎಮರ್ಜೆನ್ಸಿಗೆ ಒಳಗಡೆ ಹಿಡ್ಕೋಬೋದು, ಆಚೆ ಹಿಡಿಯೋಕ್ಕಾಗಲ್ಲ.
ಓಕೆ.
ಹಾಂ, ಅಲ್ಲಿ ಮಟ್ಟ ನೋಡಿ, ಇದು ಕಾವು ಬಂದಿರೋದು. ಇದು ಒಂದು ವಾರ ಆಗಿದೆ, ಒಂದು ವಾರ ಆಗಿದೆ ಇಟ್ಟು.
ಹಾಂ ಹಾಂ
ಈ ಪೌಡ್ರು ಅದೆಲ್ಲ ಏನಕ್ಕೆ ಹಾಕೋದು ಅಂದರೆ, ಯಾವುದು ಈ ಇರ್ಬು ಅದು ಯಾವುದು ಬರ್ದಿರೋಂಗೆ ಸೀಮೆಗಳು ಗೊದ್ದಗಳು ಬರ್ತವೆ, ಅದಕ್ಕೆ ಪೌಡ್ರ್ ಹಾಕಿ ಮೆಲೆತಿಯನ್ ಪೌಡ್ರ್ ಹಾಕ್ಬಿಡ್ತೀವಿ.
ಹಾಂ. ಸೀಮೆಗಳು, ಗೊದ್ದಗಳು. ಹಾಂ ಸರ್, ಕೋಳಿಗೆ ಏನು ಎಫೆಕ್ಟ್ ಆಗಲ್ಲ ಪೌಡ್ರದು?
ಏನೂ ಆಗಲ್ಲ ನೋಡಿ. ಈ ಕಣ್ಣಿಗೆ ಬಿಟ್ಟು ಇದೆಲ್ಲ ಹಾಕ್ಬೋದು, ಇದೆಲ್ಲ ಹಾಕ್ಬೋದು.
ಏನು ಪೌಡ್ರ್ ಸರ್ ಅದು?
ಮೆಲೆತಿಯನ್ ಪೌಡ್ರು ಅಂತ ಬರುತ್ತೆ.
ಮೆಲಾಥಿಯನ್ ಪೌಡ್ರ್ ಅಂತ.
ಹ್ಞೂ,
ಆಮೇಲೆ ಈಗ ರೈತರಿಗೆ ಗೊತ್ತಿಲ್ಲದ್ರೆ ಅದನ್ನ ಬೇರೆ ಪೌಡ್ರ್ ಹಾಕಿ.
ಇಲ್ಲ ಇಲ್ಲ ಇಲ್ಲ, ಅದೇನಿಲ್ಲ, ನೆಲಕ್ಕೆ ಹಾಕೋದು ನೋಡಿ ಅದು.
ಹಾಂ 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 ಹಾಂ. ಸೊ ಇದನ್ನ ಹಾಕಿದ್ರೆ ಕೋಳಿಗೆ ಏನು ಪ್ರಾಬ್ಲಮ್ ಆಗಲ್ಲ, ಬಟ್ ಕಣ್ಣಿಗೆ ಹಾಕ್ಬಾರ್ದು ಇದನ್ನ.
ಹ್ಞೂ, ಇಲ್ಲ, ಏನೂ ಆಗಲ್ಲ ಅದು.
ಹ್ಞೂ ಹ್ಞೂ.
ನಾವು ಯಾವಾಗೂ ಅದು ಹಾಕ್ಬಿಟ್ಟು ನೋಡಿ, ಅದು ಮೇಲೇನೂ ಹಂಗೆ ಹಾಕಿದ್ರೆ ಏನೂ ಆಗಲ್ಲ ನೋಡಿ.
ಹಾಂ.
ಇದು ಏನು ಗೊತ್ತಾ, ಏನುಗಳು ಏನು ಬೀಳಲ್ಲ.
ಏನುಗಳು ಬೀಳಲ್ಲ, ಕೋಳಿ ನೀಟಾಗಿರುತ್ತೆ.
ಹ್ಞೂ, ಆ ಥರ. ಹ್ಞೂ, ಬಿಡು ಸಾಕು, ಏನುಗಳು ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರ ಹಾಕಿದ್ರೆ ಒಂದು ಇದುವರೆಗೂ ನಮಗೆ ನೋಡಿ 1.5 ವರ್ಷ ಇಂದ ನಾವು ಮೇಯಿಸ್ತಾ ಇದ್ದೀವಿ.
ಹ್ಞೂ.
ಒಂದು ದಿವಸ ಒಂದು ಏನು ಕೆಲವ್ರು ಏನು ಬೀಳುತ್ತೆ ಅಂತಾರೆ, ನಮಗೆ ಇದುವರೆಗೂ ಒಂದು ಏನು ಬಿದ್ದಿಲ್ಲ ಇಲ್ಲಿ.
ಹಾಂ, ಹೌದು ಹೌದು. ಕಾವಿ ಕುತ್ಕೊಂಡಾಗ ಏನು ಬೀಳುತ್ತೆ?
ಅದು 21 ದಿವಸ ಕುತ್ಕೊಳ್ಳುತ್ತಲ್ವಾ, ಕೆಲವರು ಏನು ಬಿದ್ದುಬಿಡುತ್ತೆ ಅದು ಇದು ಅಂತಾರೆ.
ಹಾಂ ಹಾಂ
ಇಲ್ಲಿ ಇದುವರೆಗೂ ಒಂದು ಏನು ಬಿದ್ದಿಲ್ಲ ನಮಗೆ.
ಹಾಂ ಹಾಂ.
ನಾವು ಯಾಕಂದರೆ ಕ್ಲೀನಾಗಿ ಇಟ್ಟಿರ್ತೀವಿ ನೋಡಿ, ಆ ಥರ ಇಟ್ಬಿಟ್ಟು ಎಲ್ಲ ಈ ಬಾರ್ಲಾಕ್ಬಿಡ್ತೀವಿ.
ಹ್ಞೂ ಹ್ಞೂ
ಅವು ಒಂದು ದಿವಸಕ್ಕೆ ದಿವಸನೂ ಈ ಮೇಯಕ್ಕೆ ಅದೇ ಮೊಳಕೆ ಇದೆಯಲ್ಲ, ಆ ಮೊಳಕೆ ಇಡ್ತೀವಿ, ಅದು ತಿನ್ಕೊಂಡೋಗಿ ಪುನಃ ಹಾಗೆ ಕುತ್ಕೊಂಡ್ಬಿಡುತ್ತೆ.
ಹ್ಞೂ. ಹೌದು. ಹಾಂ ಹಾಂ ಹಾಂ
ಆವಾಗ ಆಚೆ ಹೂ ಒಳಗಡೆ ಬರಲ್ಲ, ಬಾಗ್ಲಾಕ್ತಿರ್ತೀವಿ.
ಹಾಂ ಹಾಂ
ಇಲ್ಲಿ ಬಿಟ್ಬಿಟ್ಟು ತಿರ್ಗಾ ಒಂದೊಂದು ಆಚೆ ಬಿಡ್ತೀವಿ ಬಿಸಿಲಿಗೆ, ಬಂದು ಅದೇ ಜಾಗದಲ್ಲಿ ಕುತ್ಕೊಳ್ತವೆ.
ಹಾಂ ಹಾಂ.
ಏನು ತೊಂದರೆ ಏನೂ ಆಗಿಲ್ಲ ಇದುವರೆಗೂ.
ಎಷ್ಟು ದಿನಕ್ಕೆ ಮರಿ ಮಾಡುತ್ತೆ ಸರ್ ಕೋಳಿ?
21 ದಿವ್ಸಕ್ಕೆ ಬಂದ್ಬಿಡುತ್ತೆ.
21.
ನಾವು 21 ದಿವ್ಸಕ್ಕೆ ಬರುತ್ತೆ. ನಾವು ಒಂದು ದಿವಸ ಅದರಲ್ಲೇ ಬಿಡ್ತೀವಿ, ಮರಿನ ತೆಗಿಯಲ್ಲ.
ಹ್ಞೂ
ಯಾಕಂದರೆ ಆ ಮೊಟ್ಟೆ ಒಡೆಯುತ್ತಲ್ವಾ, ಅದರಲ್ಲಿರೋದು ಆ ಮರಿಗಳೆಲ್ಲ ತಿನ್ನಬೇಕು
ಹಾಂ ಹಾಂ ಹಾಂ. ಏನು ಫುಡ್ ಕೊಡಲ್ಲ ಅದಕ್ಕೆ?
ಅವು. ಹಾಂ, ಒಂದು ದಿವಸ ಏನೂ ಕೊಡಲ್ಲ.
ಹ್ಞೂ
ಆಮೇಲೆ ಕೆಳಗಡೆ ಬಿಟ್ಟು ಅದೇ ಗ್ಯಾಪ್ಗಳಿದೆಯಲ್ಲ, ಆ ಬಾಕ್ಸು ಅದರಲ್ಲಿ ಇಟ್ಬಿಟ್ಟು ಇದು ಕಾವು ಮರಿ ವೀಕ್ ಇದ್ದರೆ ಆ ಕಾವು ಕೊಡ್ತೀವಿ ಲೈಟ್ ಹಾಕಿ, ಆ ಫೀಡ್ ಇದರಲ್ಲಿ ಹಾಕ್ಬಿಟ್ಟು ಆಮೇಲೆ ಆ ಗ್ಯಾಪಲ್ಲಿ ಸ್ಟೆಪ್ ಸ್ಟೆಪ್ಪು ಅಂದರೆ ಬಿಡ್ತೀವಿ.
ಹ್ಞೂ ಹ್ಞೂ. ಹೌದೌದು. ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಬಿಟ್ಟ ಮೇಲೆ ಆಗ ಫೀಡ್ಸ್ ಇದೆಯಲ್ಲ, ಆ ಬಂದಾಗಿಂದ ಫೀಡ್ಸ್ ಅದು ಹಾಕ್ತೀವಿ.
ಹ್ಞೂ ಹ್ಞೂ.
ಆಮೇಲೆ ವಾರಕ್ಕೆ ಒಂದು ಸತಿ ಒಂದು ವಾರಕ್ಕೆ, 14 ದಿವಸಕ್ಕೆ, 21 ದಿವಸಕ್ಕೆ ಡ್ರಾಪ್ಸ್ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದು ತಿಂಗಳಿಗೆ ಇದು ಮಣ್ಣು ಅದು ತಿಂದಿರುತ್ತೆ, ಅದು ತಿನ್ನೋವಾಗ ಆವಾಗ ಅದೊಂದು ಡ್ರಾಪ್ಸ್ ಕೊಡ್ತೀವಿ ಅಷ್ಟೇ.
ಹ್ಞೂ
ಇನ್ನು ಆಮೇಲೆ ಏನೂ ಕೊಡೋದಿಲ್ಲ, ನಾವೇನು ಕೊಡೋದಿಲ್ಲ.
ಹ್ಞೂ
ನಾಟಿ ಕೋಳಿಗೆ ಅಷ್ಟೇ 3 ಡ್ರಾಪ್ಸ್ ಕೊಟ್ಬಿಟ್ರೆ ಯಾವ ರೋಗನೂ ಬರೋಲ್ಲ.
ಹ್ಞೂ ಹ್ಞೂ ಯಾವುದು ಸರ್ ಡ್ರಾಪ್ಸ್ ಯಾವ್ಯಾವುದು?
ಇಲ್ಲ F1
ಮರಿ ಬಂದಮೇಲೆ 7 ದಿನಕ್ಕೆ FM ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ 14 ದಿನಕ್ಕೆ IBD ಕೊಡ್ತೀವಿ.
ಹ್ಞೂ
ಮತ್ತು 21 ದಿನಕ್ಕೆ ಲೊಟೋಟ ಕೊಡ್ತೀವಿ.
ಹ್ಞೂ ಹ್ಞೂ
ಅದಾದಮೇಲೆ ಒಂದು ತಿಂಗಳಾದಮೇಲೆ ಇದು ಆಲ್ಬೂಮರ್ ಕೊಡ್ತೀವಿ.
ಹ್ಞೂ
ಆಲ್ಬೂಮರ್ ಕೊಡಲೇಬೇಕು ಅಂತೇನಿಲ್ಲ, ಪಪಾಯ ಎಲ್ಲ ಕೊಟ್ಟರೆ ಸಾಕು.
ನ್ಯಾಚುರಲ್ ಆಗಿ ಮುಂಚೆ ಎಲ್ಲನ ಈಗ ಸಾರಿ ಈಗಿನ ಟ್ರೆಂಡ್ ಏನಂದ್ರೆ ಈ ಲೈಟ್ ಬಿಟ್ಟು ಎಲ್ಲ ಮರಿ ಮಾಡ್ಸೋದು ಆ ಥರ ಎಲ್ಲ ಮಾಡ್ತಾರೆ. ನೀವು ಹಾಂ ಹೌದು, ನೀವು ಮೊಟ್ಟೆ ಇಟ್ಟು ಕೋಳಿ ಕೋಳಿ ಕೂರಿಸಿದ್ದೀರಾ?
ನಾವು ಮಾಡೋದೇ ಇಲ್ಲ ಅದು. ನೀವೇ ನೋಡಿದ್ರಲ್ಲ ಈಗ, ನಾವು ನೋಡಿ ಈಗ ಇವಾಗ ಈ ಬುಟ್ಟಿ ಮಕ್ಳಿಗಳು ಏನೇನಕ್ಕೆ ಒಂದೊಂದು 400-400 ರೂಪಾಯಿ ಕೊಟ್ಟು ತಂದಿರೋದು ಆ ಬುಟ್ಟಿಗಳು.
ಹಾಂ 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 ಅದೇ ಅದೇ.
ಏನಕ್ಕೆ ತರ್ತೀವಿ ಹೇಳಿ? ಅದು ತಂದ್ಬಿಟ್ಟು ನಾವು ಮಾಡಿಬಿಡ್ಬೋದು. ಅದು ನ್ಯಾಚುರಲ್ ಬರಲ್ಲ, ನಾಟಿ ಕೋಳಿ ಒರ್ಜಿನಲ್ ಬರಲ್ಲ.
ಹಾಂ ಹಾಂ ಹ್ಞೂ
ನಾವು ಮೊಟ್ಟೆನೂ ತಂದುಬಿಡ್ಬೋದು, ನಾವು 100 ಒಂದೊಂದು ಸತಿಗೆ 100 ಮರಿ ಮಾಡಿಸ್ಬಿಡ್ಬೋದು, ಬೇಗ ಬೇಗ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಬೇಡ ನಮಗದು, ನ್ಯಾಚುರಲ್ಲಾಗಿ ಆಗಲಿ, ನಿಧಾನ ಆದ್ರೂ ನಮಗೆ ಪ್ಯೂರ್ ನಾಟಿ ಮರಿ ಬರಬೇಕು.
ಹ್ಞೂ ಹ್ಞೂ
ಆ ಥರ ಕಾವು ಕುಣಿಸ್ಬಿಟ್ಟೆ ನಮಗೆ ಮರಿ ಮಾಡಿಸ್ಬೇಕು.
ಹ್ಞೂ ಅದು ನ್ಯಾಚುರಲ್ ಆಗಿರ್ತದೆ.
ಹಾಂ, ನ್ಯಾಚುರಲ್ ಆಗಿರುತ್ತೆ ನೋಡಿ. ನೀವು ಇವಾಗ ನೋಡಿದ್ರಲ್ಲ, ಆಚೆ ಹೋಗಿ ಆ ಥರ ಮೇವು ಹಾಕ್ತೀವಿ, ಹಾಂ, ಬೇರೆ ಸೊಪ್ಪು ಅದು ಇದು ಕಿತ್ತಾಕ್ತೀವಿ ಮರಗಳಲ್ಲಿ.
ಹಾಂ ಹಾಂ
ಹಾಂ, ನುಗ್ಗೆ ಸೊಪ್ಪು ತಿನ್ನುತ್ತೆ, ಇನ್ನೊಂದು ಅದು ಇದು ಏನು ಸೊಪ್ಪು ಹಾಕಿದ್ರು ತಿಂತವೆ ಅವು, ಎಲ್ಲ ಸೊಪ್ಪುಗಳು ತಿಂತವೆ.
ಹಾಂ ಹ್ಞೂ ಹ್ಞೂ
ಅದರಿಂದ ಏನು ತೊಂದರೆನೇ ಇಲ್ಲ.
ಹಾಂ
ಅವ್ರು ಯಾರು ಬೇಕಾದರೂ ಬಂದು ನೋಡಿಬಿಟ್ಟೆ ತಗೊಂಡೋಗ್ಲಿ, ಏನು ತೊಂದರೆ ಇಲ್ಲ, ನಮಗೇನು ಇದಿಲ್ಲ.
ಓಕೆ ಸರ್. ಹಾಂ
ನ್ಯಾಚುರಲ್ ಇವಾಗ ಒಂದು ಸತಿ ಬಂದು ತಗೊಂಡೋದ್ಮೇಲೆ ಇನ್ನೊಂದು ಸತಿ ಅವರೇ ಹುಡ್ಕೊಂಬರ್ಬೇಕು.
ಓಕೆ ಓಕೆ.
ಹುಡ್ಕೊಂಬಂದರೆ ನಾವು ಈಗ ಈ ಥರ ಮೇಸಿರೋದಕ್ಕೂ ನಮಗೂ ಖುಷಿ, ಚೆನ್ನಾಗಿ ಇದೆ ಅಂತ.
ಹಾಂ
ಅವ್ರು ಒಬ್ಬರು ಆಯಮ್ಮ ಬರ್ತಾರೆ ಪರ್ಮನೆಂಟ್ ಇಲ್ಲೇ, ಇಲ್ಲಿ ನ್ಯಾಟ್ನಳ್ಳಿ ಅಂತ ಇದೆ ಈ DLF ಹತ್ರ, ಅವ್ರು ಪರ್ಮನೆಂಟಾಗಿ ಇಲ್ಲೇ ಬಂದು ತಗೊಂಡೋಗ್ತಾರೆ.
ಹಾಂ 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 ಹ್ಞೂ ಹ್ಞೂ ಓಕೆ.
ಆಯಮ್ಮ ಏನಕ್ಕೆ ತಗೊಂಡೋಗ್ತಾರೆ?
ಹ್ಞೂ ಇಲ್ಲಿ ಸಾಕು.
ಹಾಂ ಅಲ್ವಾ?
ನ್ಯಾಚುರಲ್ ಆಗಿ ಸಾಕ್ತಾ ಇದ್ದೀವಿ ಅಂತ ತೊಗೊಂಡೋಗ್ತಾರೆ.
ಹ್ಞೂ
ಅದಕ್ಕೆ ಇದು ಚೆನ್ನಾಗಿಲ್ಲ ಅಂದರೆ ಇನ್ನೊಂದು ಸತಿ ಬರೋದೇ ಇಲ್ಲ.
ಓಕೆ.
ನಾವು ಸ್ಟಾರ್ಟ್ ಮಾಡಿದ್ವಲ್ಲ ಮಾರೋದಕ್ಕೆ, ಆವಾಗಿಂದ ಪರ್ಮನೆಂಟಾಗಿ ಬಂದು ತಗೊಂಡೋಗ್ತಾರೆ.
ಹ್ಞೂ ಓಕೆ
ನಾವು ಏನು ಆಚೆ ಹೋಗಿ ಮಾರೋ ಅಷ್ಟು ನೆಸೆಸಿಟಿನೇ ಬಂದಿಲ್ಲ ಇದುವರೆಗೂ.
ಓಕೆ.
ನಾವು ಇವಾಗ ಇಲ್ಲಿ ಬಂದವ್ರಿಗೆ ಕೊಡ್ತೀವಿ ಮೊಟ್ಟೆ.
ಹ್ಞೂ
ಇವಾಗ ಮೊನ್ನೆ ಯಾರೋ DLF ಹತ್ರನೇ ಹೇಳಿ ಕಳಿಸಿದ್ರು, ಅಲ್ಲೇ 5 ಕೋಳಿ
ಹ್ಞೂ ಹ್ಞೂ
ಅವ್ರಿಗೆ ಇಲ್ಲಿ ತೂಕ ಹಾಕ್ಕೊಂಡು ತಗೊಂಡೋಗಿ ಇವನೇ ಕೊಟ್ಬಿಟ್ಟು ಬಂದ.
ಹಾಂ.
ಆ ಥರ ಇದು ಮಾಡಿದ್ರೆ ಯಾವುದು ಎಲ್ಲನೂ ನಮಗೂ ಖುಷಿ ಇರುತ್ತೆ ನಾವು ಈ ಥರ ಮೇಯಿಸಿರೋದಕ್ಕೆ.
ಓಕೆ.
ಯಾಕಂದರೆ ಇವಾಗ ನಾವು ಕ್ಲೀನಾಗಿ ಮೇವು ಹಾಕಿ ಕ್ಲೀನಾಗಿ ಬರಲಿ, ಚೆನ್ನಾಗಾಗಲಿ, ನಾಳೆ ದಿವಸ ರೋಗನೂ ಬರ್ದಿದ್ದಂಗೆ ಮೇಯಿಸ್ತಾ ಇರೋದು.
ಹೌದು.
ಇವಾಗ ನೋಡಿ, ಅವು ಮೊಟ್ಟೆ ಇಟ್ಬಿಟ್ಟು ಹೋಗ್ತಾ ಇರ್ತವೆ.
ಆ ಮೊಟ್ಟೆ ಹಾಕಾಕ ಒಳಗೆ ಬಂದಿದೆ ಅದು.
ಮೊಟ್ಟೆ.
ಅವು ಬರ್ತಾ ಇರ್ತವೆ. ಇಲ್ಲಿ ನೋಡಿ, ಇವೆಲ್ಲ ಮೊಟ್ಟೆ ಇಟ್ಬಿಟ್ಟು ಹೋಗ್ಬಿಡ್ತವೆ ಆಚೆ, ಇಟ್ಟ ಮೇಲೆ ಹೋಗ್ಬಿಡ್ತವೆ ಆಚೆ.
ಅದೇ ಅದೇ. ಹಾಂ.
ನೋಡಿ ಇಲ್ಲಿ ಇವಾಗ ಮೊಳಕೆ ಕಾಳು ಮಾಡಿದೆಯಲ್ಲ ನೋಡಿ, ಹಾಗೆ ಹಾಗೆ ತಿಂದ್ಬಿಟ್ಟು ಹೋಗ್ತಾ ಇರ್ತವೆ ನೋಡಿ.
ಹೌದು. ಹಾಂ, ಹೌದು.
ಹಾಗೆ ಆ ಥರ ಮೊಳಕೆ ಇದ್ದರೆ ತುಂಬ ಆರೋಗ್ಯವಾಗಿರುತ್ತೆ.
ಹಾಂ. ಎಲ್ಲ ತಿಂದಾಕಿದಾವೆ ಅವು.
ಎಲ್ಲ ತಿಂದಾಕ್ತೀವಿ. ನೀವೇ ನೋಡಿದ್ರಲ್ಲ ಮೊಳಕೆ ನೋಡಿ, ಇನ್ನೂ ಬರಬೇಕದು, ಬಂದ್ರೂ ಆದ್ರೂ ನೋಡಿ ಎಲ್ಲ ಎಲ್ಲ ತಿಂದಾಕ್ತವೆ ಅವು
ಹಾಂ ಹಾಂ ಹಾಂ
ಮೊಳಕೆ ಕಾಳನ್ನ.
ಹಾಂ
ನೋಡಿ, ಆ ಥರ ನ್ಯಾಚುರಲ್ಲಾಗಿ ಬೆಳೆದ್ರೆ ನಮಗೂ ಒಂಥರ ಆ ರೋಗ ಕಾಯಿಲೆಗಳು ಬರೋಲ್ಲ.
ಹಾಂ ಹಾಂ
ಆ ಥರ ನಮಗೆ ಇವಾಗ ಖರ್ಚು ಆಗುತ್ತೆ, ನಾವು ಹಂಗೆ ಸಾಕ್ಬೇಕು ಹಿಂಗೆ ಅಂತ ಏನಿಲ್ಲ, ನಾವು ಪ್ರಾಂಪ್ಟಾಗಿ ಕರೆಕ್ಟಾಗೆ ಮೇಯಿಸ್ತೀವಿ.
ಹಾಂ.
ಅದ್ರ ಮೇಲೆ ದೇವ್ರ ಇಚ್ಛೆ. ನೋಡಿ, ಈ ಥರ ಮೇದ್ರೆ ನಮಗೂ ಖುಷಿನೇ ಅವು.
ಹೌದೌದು.
ನೋಡಿ ಆ ಥರ ಹೆಂಗೆ ನೋಡಿ ಅಲ್ಲಿ ಮೇಯ್ತಾ ಇರ್ತವೆ, ತಿಪ್ಪೆನಲ್ಲಿ ಮೇಯ್ತವೆ ನೋಡಿ. ಮೊಳಕೆ ಕಾಳು ನಾವು ಯಾವಾಗೂ ನೋಡಿ ಅಷ್ಟಷ್ಟು ಕೊಡ್ತಾ ಇರ್ತೀವಿ.
ಹಾಂ. ಸರ್, ನೀವು ಎಷ್ಟು ವೆರೈಟಿ ಫುಡ್ ಕೊಡ್ತೀರಾ ನೀವು?
ನಾವು ಇವಾಗ ನೀವೇ ನೋಡಿದ್ರಲ್ಲ, ನಮ್ದೇನು ಮುಚ್ಚಿ ಮೊರೆನೇ ಇಲ್ಲ. ನೀವೇ ನೋಡ್ದಂಗೆ ಸುಮಾರು ಇದು ಸೇರಿ 6 ಥರ 7 ಥರ ಫುಡ್ ಕೊಡ್ತಾಯಿದ್ವಿ.
6ರಿಂದ 7 ಥರ.
ಅದು ಬಿಟ್ಟು ಅಲ್ಲಿ ತಿಪ್ಪೆನಲ್ಲಿ ಅದು ಸೊಪ್ಪು ಅದು ಎಲ್ಲ ಬಿಟ್ಟು ನಾವು ಇಲ್ಲಿ ಬರೀ ತಂದು ಮಾಡಿ ಮಾರೋ ಅಂಗಡಿಯಿಂದ ತಂದು ಇರೋದು 6-7 ಥರ ಫುಡ್ ಕೊಡ್ತೀವಿ.
ಎಷ್ಟು ಎಷ್ಟು ಕೆಜಿ ಬೇಕಾಗುತ್ತೆ ಸರ್ ನಿಮಗೆ ತಿಂಗಳಿಗೆ?
<laughs> ನಾವು ಅದೆಲ್ಲ ಲೆಕ್ಕನೇ ಹಾಕಲ್ಲ, ಅವು ಲೆಕ್ಕ ಹಾಕ್ಲೂಬಾರ್ದು.
ಹಾಂ ಹಾಂ.
ಯಾಕೆ ಗೊತ್ತಾ, ಈ ತಲೆಯಲ್ಲಿ ಕುತ್ಕೊಬಿಡುತ್ತೆ ಅದು.
ಹಾಕ್ಲು. ಹಾಂ.
ಅಯ್ಯೋ ನಾವು ಇಷ್ಟು ಇದೆ, ಯಾಕಂದರೆ ಅದು ಮುಂದೆ ಮುಂದೆ ನಾವು ಇವಾಗ ಅಲ್ಲ, ಈಗ ಇವಾಗ ಹುಟ್ಟಿದ ಮಗು ಎದ್ದು ಓಡಾಡಲ್ಲ ಒಂದೇ ಸತಿ, ಸಂಪಾದನೆ ತಗೊಂಬಂದು ನಮ್ಗೆ ಕೊಡೋದಿಲ್ಲ.
ಈಗ ಪ್ರೆಸೆಂಟಲ್ಲಿ ಏನು? ಹಾಂ. ಕರೆಕ್ಟ್ ಕರೆಕ್ಟು. ಹಾಂ. ಹೌದು.
ಅದನ್ನು ನಾವು ಚಿಕ್ಕ ಮಗುವಿಂದ ಬೆಳೆಸ್ರೆ ನಾಳೆ ದಿವಸ ನಮಗೂ ಅದು ಎಲ್ಲ ಬರಬೇಕಲ್ಲ, ಟೈಮ್ ಬರಬೇಕಲ್ವಾ.
ಹಾಂ. Correct correct.
ಇವಾಗ ನಾವು ಡೆವಲಪ್ ಮಾಡ್ತಾ ಇರೋದು ಅದು.
ಹೌದೌದು.
ಈಗ ಬಂದಿರೋದು ತಗೊಂಡು ಹೋಗ್ತಾ ಇರ್ತಾರೆ, ನಾವು ಅದೆಲ್ಲ ಲೆಕ್ಕನೇ ಇಡೋದಿಲ್ಲ.
ಹಾಂ ಹಾಂ
ಯಾರ್ಯಾರೋ ಹೇಳ್ತಾರೆ ಅಷ್ಟು ಬಂತು, ನಾವು ಹೇಳಲ್ಲ ಹಂಗೆ.
ಹಾಂ.
ಈಗ ಮಾಡೋದು ನಮ್ಮ ಕರ್ತವ್ಯ ಮಾಡ್ತಾಯಿದ್ದೀವಿ, ನಾಳೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಷ್ಟೇ.
ಈಗ ಡೆವಲಪ್ ಮಾಡ್ತಾ ಇದ್ದೀರಾ, ಈಗ ಖರ್ಚು ಬಂದೇ ಬರುತ್ತೆ ಫ್ಯೂಚರಲ್ಲಿ, ಅದೇ ಅದು ಅದೇ ಆಗುತ್ತೆ.
ಹಾಂ, ಬಂದೇ ಬರುತ್ತೆ ಮತ್ತೆ ಅಷ್ಟೇನೆ ಅಷ್ಟೇ.
ಹೌದು.
ಇವಾಗ ನೋಡಿ, ಇವಾಗ ಡೆವಲಪ್ ಮಾಡ್ತಾ ಇರೋದು ಇವೆಲ್ಲ ಇಲ್ಲಿ ಮರಿ ಮಾಡಿ ದೊಡ್ಡವಾಗಿರೋದು.
ಹಾಂ.
ಸರ್,
ದೊಡ್ಡವಾಗ್ನೂ ತಗೊಂಡು ಹೋಗ್ತಾ ಇರ್ತಾರೆ.
ಕೆಲವೊಂದು ಕಡೆ ನಾಟಿ ಕೋಳಿ ಸಾಕಿದ್ರು ಇಷ್ಟೊಂದು ವೆರೈಟಿ ಫುಡ್ ಕೊಡಲ್ಲ.
ಹ್ಞೂ
ನೀವು ಈಗ ಮೊಳಕೆ ಕಾಳಾಗ್ಬೋದು, ಮತ್ತೆ ಹಿಟ್ಟು ಮಾಡಿ ಕಾಳುಗಳು ಎಲ್ಲ ನೀವು ಈ ಥರ ಎಲ್ಲ ಕೊಡ್ತಾ ಇರೋ ತುಂಬ
ಇಲ್ಲ, ನೀವೇ ನೋಡಿದ್ರಲ್ಲ ಈಗ ನಮ್ದೇನು, ನೀವು ನೀವು ನಾವು ಬರ್ತೀನಿ ಅಂತಲೂ ಗೊತ್ತಿಲ್ಲ, ಏನಿಲ್ಲ, ನೀವು ಡೈರೆಕ್ಟಾಗಿ ಬಂದಿರೋದು.
ಹಾಂ, ಹೌದು.
ನೀವು ಫುಡ್ ಎಲ್ಲ ನಾವು ಮೊದಲಿಂದಾನೂ ಕೊಡ್ತಾ ಇರೋದು ಅದೇ ಥರ ಫುಡ್ಡೇ.
ಹಾಂ ಹಾಂ
ಅದು ಬಿಟ್ಟು ಅಕ್ಕಿನೂ ಕೊಡ್ತೀವಿ, ಸ್ವಲ್ಪ ಸ್ವಲ್ಪ ಅಕ್ಕಿ ಜಾಸ್ತಿ ಕೊಡೋದಿಲ್ಲ ನಾವು, ಯಾವಾಗೋ ಒಂದು ಟೈಮ್ ಅಕ್ಕಿ.
ಹಾಂ ಹಾಂ ಅಂದ್ರೆ ತುಂಬ ಎಲ್ಲ ವೆರೈಟಿ ಫುಡ್ಗಳು ನೀವು ಕೊಡ್ತೀರಾ.
ಎಲ್ಲ ವೆರೈಟಿ.
ಆಮೇಲೆ ಸೊಪ್ಪೆಲ್ಲ ಕೊಡ್ತೀನಿ ಅಂತ ಹೇಳಿದ್ರು.
ಸೊಪ್ಪು ನೋಡಿ ಇಲ್ಲೇ ನೀವು ನೋಡಿ ಕಟ್ ಮಾಡಿ ಹಾಕ್ತಾ ಇರ್ತೀವಿ ನೋಡಿ, ಈ ಸೊಪ್ಪೆಲ್ಲ ಎಲ್ಲ ನೋಡಿ ಇಲ್ಲಿ ನೋಡಿ, ಇದೆಲ್ಲ ಕಟ್ ಮಾಡಿರೋದೆ.
ಹೌದೌದು. ಹಾಂ ಹಾಂ
ಎಲ್ಲ ಒಂದು ಕಟ್ ಮಾಡಿದ ಹೊತ್ತಿಗೆ ಇನ್ನೊಂದು ಚಿಗುರ್ತಾ ಇರುತ್ತೆ ನೋಡಿ.
ಹಾಂ
ಇದೆಲ್ಲ ಬಾಳೆ ಎಲೆ ಎಲ್ಲ ತಿನ್ನುತ್ತೆ ಅದು.
ಹಾಂ ಹಾಂ ಹಾಂ
ಒಂಥರ ಆರ್ಗ್ಯಾನಿಕ್ ಥರ ಇದು ನಮಗೆ, ನಾಟಿ ಕೋಳಿನಲ್ಲಿ ಆರ್ಗ್ಯಾನಿಕ್ ಥರ ಇದು
ಹಾಂ. ಹೌದೌದೌದು. ಹಾಂ
ಅದು. ಆದ್ದರಿಂದ ಈ ಮರಗಳು ನೋಡಿ ಇಲ್ಲಿ ಬಂದು ಕುತ್ಕೊಂಬಿಟ್ರೆ ಎಲ್ಲೂ ಹೋಗೋಕ್ಕೆ ಮನ್ಸು ಬರೋದಿಲ್ಲ.
ಹಾಂ. ಹೌದು, ಇಲ್ಲಿ ತಣ್ಣಗಿರುತ್ತೆ.
ಆರಾಮಾಗಿ ನೋಡಿ ಎಲ್ಲ ನೋಡಿ ಆಡ್ಕೊಂಡಿರುತ್ತೆ, ಇಲ್ಲೆಲ್ಲ ಆಡ್ಕೊಂಡಿರುತ್ತೆ ನೋಡಿ.
ಹಾಂ
ಆ ಸೊಪ್ಪುಗಳು ಮರದ ಮೇಲೆ ಹೋಗುತ್ತೆ, ಕುಂತ್ಕೊಳ್ಳುತ್ತೆ.
ಹಾಂ ಹಾಂ
ಒಂದೊಂದು ನೈಟಲ್ಲಿ ಒಂದೊಂದು ಒಳಗೆ ಹೋಗದೆ ಇದ್ದರೆ ಮರದ ಮೇಲೇ ಇರುತ್ತೆ, ಮರದ ಮೇಲೇ ಇರುತ್ತೆ.
ಹಾಂ. ಮರದ ಮೇಲೆ ಇರುತ್ತೆ. ಸೇಫ್ಟಿಗೆಲ್ಲ ಸ್ವಲ್ಪ ಕೆಳಗಡೆ ಇರಲ್ಲ ಅದು. ಹಾಂ ಹಾಂ.
ಅವು ಕುತ್ಕೊಂಡ ಮೇಲೆ ನೋಡಿ. ಕೃತಕ ಗೊಬ್ಬರ ಇದು,
ಹೌದು.
ಕೃತಕ ತಿಪ್ಪೆ ಮಾಡಿರೋದು ಅದು.
ಹಾಂ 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 ಹಾಂ.
ಅದರಲ್ಲಿ ಹುಳ ಬರ್ತಾ ಇರುತ್ತೆ ನೋಡಿ, ಕೆದ್ಕೊಂಡು ತಿಂತಾ ಇರ್ತವೆ.
ಹೌದು, ಮುಂಚೆಯಿಂದನೂ ಹಂಗೆ ಅವು.
ಮುಂಚೆ ತಿಪ್ಪೆಗಳಿದ್ವು, ಹಸುಗಳಿದ್ವು, ತಿಪ್ಪೆಗಳಿದ್ವು.
ಹಾಂ ಹಾಂ
ಈ ನೋಡಿ ಈ ಥರ ಜೋಳ ಹಾಕ್ತೀವಿ ದೊಡ್ಡಗೆ, ಚಿಕ್ಕವಿಗೆ ಅವು ಹಾಕೋಕ್ಕಾಗಲ್ಲ, ತಿನ್ನಲ್ಲ, ದೊಡ್ಡವು ತಿಂತವೆ
ಹಾಂ. ಹೌದೌದು, ತಿನ್ನಕ್ಕಾಗಲ್ಲ ಅವಕ್ಕೆ. ಹಾಂ
ನೋಡಿ. ಇವೆಲ್ಲ ತಿಪ್ಪೆನಲ್ಲಿ ಹುಳ ಹುಟ್ರೆ ಎಲ್ಲ ಬರುತ್ತೆ ಹುಳಗಳು ತಿಪ್ಪೆಗಳಲ್ಲಿ.
ಹಾಂ. ಹೌದು. ಹಾಂ.
ಮಾಡ್ತಾ ಇರೋಣ, ಆಮೇಲೆ ಅದ್ರ ಮೇಲೆ ದೇವ್ರ ಇಚ್ಛೆ ಅದು.
ಹ್ಞೂ. ಹಾಂ ಹಾಂ.
ನಾವು ಮಾಡೋ ಕರ್ತವ್ಯ ಮಾಡ್ತಾಯಿದ್ದೀವಿ, ಆದರೆ ನಮಗೇನು ಲಾಸ್ ಏನಾಗಿಲ್ಲ, ಲಾಸ್ ಆಗಿಲ್ಲ.
ಹೌದು, ಲಾಸ್ ಆಗಿಲ್ಲ.
ಈಗ ಸ್ಟಾರ್ಟಿಂಗ್ ಖರ್ಚು ಅಷ್ಟೇ.
ಹಾಂ.
ಈಗ ಇಷ್ಟು ಡೆವಲಪ್ ಆಗಿದೆಯಲ್ಲ, ನಾವು 10 ಮರಿಯಿಂದ ಮಾಡಿದ್ರು ಇಷ್ಟು ಡೆವಲಪ್ ಆಗಿರ್ಬೇಕಂದ್ರೆ ನಾವೇನು ಖರ್ಚಿಲ್ದಿರೋ ಆಗೋದೇ ಇಲ್ಲ, ಎಲ್ಲ ಪ್ರತಿಯೊಂದು ಅಷ್ಟೇ.
ಹೌದು, ತುಂಬ ಡೆವಲಪ್ ಆಗಿದೆ. ಹಾಂ. ಹೌದು ಸರ್, ಈಗ 10 ಕೋಳಿ ತಂದಿದ್ದೀರಿ ಅಂತ ಹೇಳಿದ್ರಿ, ಎಷ್ಟು ತಿಂಗಳಾಯ್ತು ತಂದು ನೀವು? ಎಷ್ಟು ವರ್ಷ ಆಯ್ತು?
ನಾವು ಹೋದ ವರ್ಷ ಏಪ್ರಿಲಲ್ಲಿ, ಇನ್ನೂ ವರ್ಷ ಆಗಿಲ್ಲ,
ಅಂದರೆ ಇನ್ನೂ ವರ್ಷನೂ ಆಗಿಲ್ಲ. ಎಷ್ಟು ಕೋಳಿ ಮಾಡಿದಾರೆ ಸರ್ 10ರಿಂದ?
ಏನೋ ಒಂದು 200 ಚಿಲ್ಲರೆ ಇದ್ದಾವೆ ಇವಾಗ ಮರಿ ಎಲ್ಲ ಸೇರಿ.
ಬರೀ 10 ಕೋಳಿಯಿಂದ? 10 ಕೋಳಿಯಿಂದ ಬರೀ.
ಹೌದು ಹೌದು ಹೌದು, ಒಂದು ವರ್ಷ ಆಗಿಲ್ಲ, ಏಪ್ರಿಲ್ ಬಂದರೆ ಒಂದು ವರ್ಷ ಆಗುತ್ತೆ.
ಅಂದರೆ ಈಗ 8 ತಿಂಗಳು 9 ತಿಂಗಳು ಆಗಿದೆ. ಅಷ್ಟಕ್ಕೆ 200 ಕೋಳಿ ಮಾಡಿದ್ದೀರ.
ಹೌದು ಹೌದು. ಈ ಶೆಡ್ ಕಟ್ಟಿದ್ದೆ ನಮ್ಗೆ 1.5 ವರ್ಷ ಆಯಿತು.
ಹಾಂ
ಅದಕ್ಕೆ ಮೊದಲು ರೇಕಲ್ಲಿತ್ತು, ಅದು ಆವಾಗಿತ್ತು.
ಹಾಂ
ಆವಾಗ ಆಮೇಲೆ ಮನೆ ರೆಡಿ ಮಾಡಿದ್ದಕ್ಕೆ ಅದೆಲ್ಲ ಕೊಟ್ಬಿಟ್ಟು ಪುನಃ 10 ಕೋಳಿಯಿಂದ ಮಾಡಿದ್ದದು.
ಹಾಂ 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 ಹಾಂ
ಅದು ಇತ್ತು, ಅದು 180 ಕೋಳಿ ಇತ್ತು.
ಹಾಂ.
ನಾವು ಎಲ್ಲ ಕೊಟ್ಬಿಟ್ಟು ಒಂದೇ ಸತಿ ನೋಡ್ಕೊಳಕ್ಕಾಗ್ದಿರ ಆಮೇಲೆ ಈ ಶೆಡ್ ಕಟ್ಟ ಮೇಲೆ ಇವು ಪುನಃ ಡೆವಲಪ್, ಫಸ್ಟಿಂದ ಡೆವಲಪ್ ಆಗಿದ್ದು 10 ಕೋಳಿಯಿಂದ.
ಸರ್, ಈಗ ಕೊನೆಯದಾಗಿ ನಾಟಿ ಕೋಳಿ ಸಾಕಬೇಕು ಅನ್ನೋರಿಗೆ ಮತ್ತೆ ಇನ್ನು ಯಾವ ಥರ ಸಾಕಬೇಕು, ಮತ್ತೆ ಇನ್ನು ಸಾಕೋದ್ರಿಂದ ಉಪಯೋಗ ಇದೆಯಾ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಫೈನಲ್ ಆಗಿ?
ಹ್ಞೂ ಹ್ಞೂ ನೋಡಿ, ಪ್ರಾಂಪ್ಟಾಗಿ ಮಾಡಿದ್ರೆ ಪ್ರತಿಯೊಂದು ಕೆಲಸನೂ ಲಾಭ ಇದ್ದೇ ಇರುತ್ತೆ.
ಹ್ಞೂ, ಶ್ರದ್ಧೆಯಿಂದ ಮಾಡಬೇಕು.
ಶ್ರದ್ಧೆಯಿಂದ ಮಾಡಬೇಕು, ಯಾವುದೂ ಅಷ್ಟೇ ಶ್ರದ್ಧೆಯಿಂದ ಮಾಡಿದ್ರೆ ಲಾಭ ಇದ್ದೇ ಇರುತ್ತೆ.
ಹ್ಞೂ.
ಆದರೆ ಸ್ಟಾರ್ಟಿಂಗಲ್ಲೇ ನಾವು ಒಂದು ಅದು ಏನೋ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂದ್ಬಿಟ್ಟು ಬಂಡವಾಳ ಹಾಕ್ಬಿಡೋದು ಒಂದೇ ಸತಿ ಲಕ್ಷ 50,000 ಲಕ್ಷ ಹಾಕ್ಬಿಟ್ಟು ಒಟ್ಟಿಗೆ 500 1,000 ತಂದ್ಬಿಡೋದು ಒಂದೇ ಸತಿ ಆಗೋಗ್ಬಿಡ್ಲಿ ಅಂದರೆ ಬಲೆ ಕಷ್ಟ, ಆಗೋದೇ ಇಲ್ಲ ಅದು.
ಹಾಂ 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 ಹಾಂ. ಕಷ್ಟ, ಹೌದು. ಈಗ ಚಿಕ್ಕ ಚಿಕ್ಕ ತಗೊಂಬಂದಾಗ ಅದ್ರ ಕಷ್ಟ ಸುಖ ಗೊತ್ತಾಗುತ್ತೆ, ಅದಕ್ಕೆ ಪ್ರಾಬ್ಲಮ್ ಏನೇನು ಬರುತ್ತೆ ಗೊತ್ತಾಗುತ್ತೆ.
ಹೌದು, ಚಿಕ್ಕದ್ರಿಂದನೇ ದೊಡ್ಡದು ಮಾಡಬೇಕು ಯಾವುದೇ ಆಗಲಿ. ಹೌದು ಹೌದು, ಚಿಕ್ಕದ್ರಿಂದನೇ ಯಾವುದು ಪ್ರತಿಯೊಂದು ಮಾಡಿದ್ರು ಚಿಕ್ಕದ್ರಿಂದ ಮಾಡಿದ್ರೆ ಎಲ್ಲನೂ ಚೆನ್ನಾಗಾಗುತ್ತೆ.
ಹ್ಞೂ. ಹಾಂ,
ಅವ್ರಿಗೆ ಅನುಭವ ಬರುತ್ತಲ್ವ, ಅನುಭವ ಬರುತ್ತೆ.
ಕರೆಕ್ಟು, ನಿಜ. ಹ್ಞೂ,
ಪ್ರತಿಯೊಂದೂ ಯಾವುದಕ್ಕೆ ಯಾವ ಯಾವ ಫುಡ್ ಕೊಡಬೇಕು, ಯಾವ ರೋಗ ಬರುತ್ತೆ, ಆ ರೋಗ ಬರೋ ಹೊತ್ತಿಗೆ ಅದು ತಿಳ್ಕೊಂಬಿಟ್ರೆ ಅವನು
ಹೌದು. ಹ್ಞೂ. ಹಾಂ,
ಮುಂದೆ ಅವನಿಗೆ ತುಂಬ ಈಸಿ ಆಗುತ್ತೆ.
ಜಾಸ್ತಿ ಜಾಸ್ತಿ ಇದ್ದಾಗ ಮೇಂಟೈನ್ ಮಾಡ್ಬಿಡ್ತಾನೆ.
ಹೌದು, ಮೇಂಟೈನ್ ಮಾಡಿ ನೋಡಿ, ಅವನು ಒಬ್ಬನೇ ಮಾಡ್ತಾನೆ ಮೇಂಟೈನು ಎಲ್ಲನೂ.
ಹಾಂ
ನೋಡಿ, ಆ ಮರಿಗಳಿಗೆ ಡ್ರಾಪ್ಸ್ ಹಾಕೋದ್ರಿಂದ ಒಬ್ಬನೇ ಮಾಡ್ತಾನೆ, ಇನ್ನೇನು ಇಬ್ಬಿಬ್ರು ಇಬ್ಬರು ಬೇಕಾಗಿಲ್ಲ.
ಹಾಂ ಹಾಂ
ಆ ಬಾಕ್ಸ್ಗಳಿಗೆಲ್ಲ ಹಾಕ್ತಾನೆ, ಒಳಗಡೆ ಕುಂತ್ಕೊಂಡು ಡ್ರಾಪ್ಸ್ ಹಿಡ್ಕೊಂಡು ಹಿಡ್ಕೊಂಡು ಡ್ರಾಪ್ಸ್ ಹಾಕಿ ಒಂದು ಕಡೆ ಬಿಡ್ತಾ ಇರ್ತಾನೆ.
ಹಾಂ ಹಾಂ ಹಾಂ.
ಅಷ್ಟು ಈಸಿ, ಏನಿಲ್ಲ, ಜಾಸ್ತಿ ಇಲ್ಲ.
ಹ್ಞೂ.
ನೋಡಿ, ಬೆಳಗ್ಗೆ ನೀರು ಎಲ್ಲ ಫ್ರೆಶ್ಶಾಗಿ ಹಾಕ್ಬಿಡ್ತಾನೆ, ಈ ಮೇವು ಹಾಕ್ಬಿಡ್ತಾನೆ, ತಿನ್ಕೊಂಡು ಆಡ್ಕೊಂಡು ಎಲ್ಲ ಕಡೆ ನೋಡಿ, ಎಲ್ಲ ಕಡೆನೂ ಇರ್ತವೆ.
ಹಾಂ ಹಾಂ. ಸರ್, ಅಂದರೆ ಬಲೆ ಹಾಕಿದ್ರೆ ಎಲ್ಲೂ ಹೊರಗಡೆ
ಬಲೆ ಎಲ್ಲ ಇಲ್ಲ ನೋಡಿ, ಬಲೆ ಇಲ್ಲೇ ನೋಡಿ, ಹೋಗಲ್ಲ ಆಚೆ, ಒಳಗಡೆನೇ ಇರ್ತವೆ ನೋಡಿ.
ಹ್ಞೂ, ಇದ್ರೊಳಗೆ ಇರ್ತವೆ. ಹಾಂ ಹಾಂ.
ಇದೆಲ್ಲ ಮೇದಿದ್ದಾವೆ ನೋಡಿ, ಇವೆಲ್ಲ ಸೊಪ್ಪು ಮೇಲೆ ಕುತ್ಕೊಂಡು ಮೇದಿದ್ದಾವೆ ನೋಡಿ.
ಹೌದೌದು.
ಅಲ್ಲಿ ಕಟ್ ಮಾಡಿ ಹಾಕ್ತೀವಿ, ಪುನಃ ಚಿಗುರ್ತಾ ಇರ್ತವೆ.
ಹಾಂ ಹಾಂ.
ಎಲ್ಲ ಸುತ್ತೂ ಇದ್ದಾವೆ. ನುಗ್ಗೆ ಸೊಪ್ಪು ಇಂಪಾರ್ಟೆಂಟ್.
ಓಕೆ.
ನುಗ್ಗೆ ಸೊಪ್ಪು ಮನುಷ್ಯನಿಗೆ ಇವಾಗ ಜನರೇ ಇವಾಗ ಇದು ಪಲ್ಯ ಮಾಡ್ಕೊಂಡು ತಿಂತಾರಲ್ವ, ಒಳ್ಳೇದು ಅಂತಾರೆ ನುಗ್ಗೆ ಸೊಪ್ಪು.
ಹಾಂ, ಹೌದೌದು. ಹ್ಞೂ.
ನುಗ್ಗೆ ಸೊಪ್ಪು ಚೆನ್ನಾಗಿ ತಿಂತವೆ ಅವು ನೋಡಿ.
ಹಾಂ ಹಾಂ.
ಮೊಳಕೆ ಕಾಳು ತಿಂತವೆ.
ಹ್ಞೂ.
ಎಲ್ಲ ಥರನೂ ಫುಡ್ ಕೊಡ್ತೀವಿ ಸರ್, ನಮ್ಗೆ ಅದೇನಿಲ್ಲ.
ಓಕೆ.
ಆಂಟಿಬಯೋಟಿಕ್ ಇರ್ತದೆ ನುಗ್ಗೆ ಸೊಪ್ಪಲ್ಲಿ, ಅದಕ್ಕೆ ಆರೋಗ್ಯವಾಗಿರ್ತವೆ.
ಹ್ಞೂ, ಅದು ಬಿಟ್ಟು ತರಕಾರಿ ಸಿಗುತ್ತೆ ವೇಸ್ಟ್ದು, ಈ ವೇಸ್ಟ್ ತರಕಾರಿ ಅದು ಸಿಗುತ್ತೆ.
ಹ್ಞೂ. ಹಾಂ
ತಗೊಂಬಂದು ಇಲ್ಲಿ ಹಾಕ್ಬಿಟ್ರೆ ಅದು ಅದರಲ್ಲೆಲ್ಲ ಹುಳ ಎಲ್ಲ ಉತ್ಪತ್ತಿ ಆಗುತ್ತವೆ.
ಹಾಂ
ಅವೂ ಒಳ್ಳೆ ಫುಡ್ಡು. ಈ ತಿಪ್ಪೆನಲ್ಲಿ ಹಾಕ್ಬಿಡ್ತೀವಲ್ವ, ತಿಪ್ಪೆನಲ್ಲಿ ಹಾಕ್ಕೊಂಡು ತಿಂತಾ ಇರ್ತವೆ ಯಾವುದೊಂದು.
ಹಾಂ. ಸರ್, ಯಾರಿಗಾದ್ರೂ ನಾಟಿ ಕೋಳಿ ಬೇಕು ಇಲ್ಲ ಮರಿ ಬೇಕು ಅಂದರೆ ನಿಮ್ಮನ್ನ ಯಾವ ಥರ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ನನ್ನ ಹೆಸರು ಪ್ರಶಾಂತ್ ಕುಮಾರ್ ಅಂತ.
ಹ್ಞೂ
ನಾನು ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಿದ್ದೀನಿ.
ಹ್ಞೂ
ಬೇರೆಯವ್ರಿಗೆ ಯಾರಿಗಾನ ನಾಟಿ ಕೋಳಿ ಮೊಟ್ಟೆನೇ ಬೇಕು ಅಂದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ. ನಾನು ಬೆಂಗಳೂರು ಬೇಗೂರು ಹತ್ರ ಇದ್ದೀನಿ, DLF back side.
ಹ್ಞೂ.
ನನ್ನ ನಂಬರ್ 7204678149. ಈ ನಂಬರ್ಗೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
Okay okay.
Okay, thank you.